Mysore Silk ಸ್ಯಾರಿಗೂ ಕೂಡ ಸೈಡ್ ಹೊಡೆಯುವಂಥ ಫ್ಯಾಬ್ರಿಕ್ ಇದು. ಆಗ ಬರ್ತಾ ಇದ್ದಂಥ ಸ್ಯಾರೀಸ್ಗಳಲ್ಲಿ ಎಲ್ಲರೂ ಕೂಡ ದೊಡ್ಡದಾದಂಥ ಬಾರ್ಡರ್ಸ್ ಬರ್ತಾ ಇತ್ತು. ಸೊ ಆ ಒಂದು ಸ್ಯಾರಿಯನ್ನ ತುಂಬಾ ಲೈಕ್ ಮಾಡ್ತಾ ಇದ್ರು. ಈಗ ನಾನು ತೋರಿಸ್ತಾ ಇರುವಂಥ ಸ್ಯಾರಿಯಲ್ಲೂ ಕೂಡ ಅಷ್ಟೇ ತುಂಬಾನೇ ದೊಡ್ಡದಾದಂಥ ಬಾರ್ಡರ್ ಅನ್ನ ಕೊಟ್ಟಿದ್ದಾರೆ. ಅದೇ ಒಂದು ಸ್ಯಾರಿಯಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಾನೆ ಹೇಳ್ಬೋದು. ಅಷ್ಟೇ ಸ್ಮೂತ್ ಫ್ಯಾಬ್ರಿಕ್ಕು. ಎಷ್ಟೋ ಸ್ಯಾರೀಸ್ಗಳು ವೇರ್ ಮಾಡುವಾಗ ಪ್ಲೀಟ್ಸ್ಗಳೆಲ್ಲ ಸ್ಪ್ಲಿಟ್ ಆಗುತ್ತೆ, ನೀಟಾಗಿ ಕೂತ್ಕೊಳ್ಳೋದಿಲ್ಲ. ಬಟ್ ಈ ಒಂದು ಸ್ಯಾರಿಯಲ್ಲಿ ಆ ಒಂದು ಪ್ರಾಬ್ಲಮ್ ಇರೋದಿಲ್ಲ. ಅದು ಕೂಡ ವಿತೌಟ್ ಐರನಿಂಗು. ನನಗೆ ಬಂದಿರೋಂಥ ಆರ್ಡರನ್ನು ನೋಡಿದ ತಕ್ಷಣ ಶಾಕ್ ಕೂಡ ಆಯಿತು. ಈ ಒಂದು ವಾಲ್ ಡೆಕೋರೇಟಿವ್ ಆರ್ಡರ್ಸಲ್ಲಿ ಸ್ಪೆಷಲ್ ಇದೆ ಅಂತ. ಈ ಒಂದು ಸ್ಪೆಷಲೇ ಏನು ಸ್ಪೆಷಲ್ ಆಗಿದೆ ಅಂತ ಹೇಳಿದ್ರೆ, ಬುಕ್ ಮಾಡಿರೋದ್ರಲ್ಲಿ ಎಷ್ಟು ಸ್ಪೆಷಲಾಗಿ ಕಳಿಸ್ಕೊಟ್ಟಿದ್ದಾರೆ. ಸೊ ಈ ಥರ ಹಿಂದಗಡೆ ಇದನ್ನು ರಿಮೂವ್ ಮಾಡಿದ್ರೆ ಸಾಕು. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕೊಟ್ಟಿರೋವಂಥದ್ದನ್ನು ಇದನ್ನು ರಿಮೂವ್ ಮಾಡಿ ಜಸ್ಟ್ ಸ್ಟಿಕ್ ಮಾಡಿದ್ರೆ ಆಯಿತು, ನೀಟಾಗಿ ಕೂತ್ಕೊಳ್ಳುತ್ತೆ. ಪೇಂಟ್ ಏನಾರ ಕಿತ್ಕೊಂಡು ಬರುತ್ತಾ ಅಂತ ಅಂದ್ಕೊಳ್ಬೇಡಿ, ಆ ಥರ ಏನಾಗೋದಿಲ್ಲ. ಜಸ್ಟ್ ರಿಮೂವ್ ಮಾಡಿ ಸ್ಟಿಕ್ ಮಾಡಿದ್ರೆ ನೀಟಾಗಿ. Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಪ್ರಾಡಕ್ಟ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮಗೆ ಥಂಬ್ನೇಲ್ ನೋಡಿನೇ ಗೊತ್ತಾಗಿರುತ್ತೆ ಯಾವ್ಯಾವ ಪ್ರಾಡಕ್ಟ್ಸ್ಗಳು ಅಂತ. ಇವತ್ತಿನ ವಿಡಿಯೋದಲ್ಲಿ ಹೋಮ್ ಡೆಕೋರೇಟಿವ್ ಅಂದರೆ ವಾಲ್ ಡೆಕೋರೇಟಿವ್ ಆಗಿರುತ್ತೆ. ಸೊ ಈ ಒಂದು ವಾಲ್ ಡೆಕೋರೇಟಿವ್ ಆರ್ಡರ್ಸು ಹಾಗೆಯೇ ಒಂದು ಡೋಲಾ ಸಿಲ್ಕ್ ಸ್ಯಾರಿ ತುಂಬಾ ಚೆನ್ನಾಗಿದೆ. ಮೈಸೂರು ಸಿಲ್ಕ್ ಸ್ಯಾರಿಗೂ ಕೂಡ ಸೈಡ್ ಹೊಡೆಯುವಂಥ ಫ್ಯಾಬ್ರಿಕ್ ಇದು. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಮೂರು ಅಂದರೆ ವಾಲ್ ಡೆಕೋರೇಟಿವ್ ಪೇಂಟಿಂಗ್ಸನ್ನು ನಾನು ಎರಡು ತೋರಿಸ್ತಾ ಇದ್ದೀನಿ, ಹಾಗೆಯೇ ಒಂದು ಸ್ಯಾರಿಯನ್ನು. ಒಂದು ವಾಲ್ ಡೆಕೋರೇಟಿವ್ ಆರ್ಡರ್ಸನ್ನು ನಾನು ಸುಮಾರು 4 ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಸೊ ಹೇಗಿದೆ ಏನು ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಈ ಒಂದು ವಾಲ್ ಡೆಕೋರೇಟಿವ್ ಆರ್ಡರ್ಸಲ್ಲಿ ಒಂದು ಸ್ಪೆಷಲ್ ಕೂಡ ಇದೆ, ಏನು ಎತ್ತ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ ಮುಂದೆ ವಿಡಿಯೋದಲ್ಲಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನೀವು ಕೂಡ ನೋಡ್ತಾ ಇದ್ದೀರಲ್ವಾ, ವೇರ್ ಮಾಡಿರುವಂಥ ಸ್ಯಾರಿ ಆಗಿರ್ಬೋದು, ಅಷ್ಟೇ ಅಲ್ಲದೆ ಹೇರ್ ಅಕ್ಸೆಸರೀಸ್ ಆಗಿರ್ಬೋದು. ಅದಲ್ಲದೆ ಇವತ್ತು ನಾನು ವೇರ್ ಮಾಡಿರುವಂಥ ಸೈಡ್ ಬ್ಯಾಂಗಲ್ಸ್ ನೋಡ್ತಾ ಇದ್ದೀರಲ್ವಾ, ಇವತ್ತು ನಾನು ವೇರ್ ಮಾಡಿರುವಂಥ ಸೈಡ್ ಬ್ಯಾಂಗಲ್ಸ್ ಕೂಡ ಅಷ್ಟೇ ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಸೈಡ್ ಬ್ಯಾಂಗಲ್ಸ್ ಹಾಗೆ ಹೇರ್ ಅಕ್ಸೆಸರೀಸನ್ನು ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಈ ಒಂದು ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿಯನ್ನು ಕೂಡ ನಾನು ಆಲ್ರೆಡಿ ರಿವ್ಯೂ ಕೂಡ ಮಾಡಿ ಹಾಕಿದ್ದೀನಿ. ಅದು ಕೂಡ ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋಂಥ ಫಸ್ಟ್ ಒನ್ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ ಈ ಒಂದು ಆರ್ಡರು. ಸೊ ಬಂದಿರೋಂಥ ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ ಆಲ್ರೆಡಿ ಇದನ್ನು ಓಪನ್ ಕೂಡ ಮಾಡಿ ಇಟ್ಟಿದ್ದೀನಿ. ಮೋಸ್ಟ್ ನನ್ನ ಒಂದು ವಿಡಿಯೋಸ್ಗಳಲ್ಲಿ ರಿವ್ಯೂ ಮಾಡುವಂಥ ಆರ್ಡರ್ಸ್ಗಳನ್ನ ನಾನು ಯೂಸ್ ಮಾಡಿನೇ ರಿವ್ಯೂ ಮಾಡ್ತಾ ಇರ್ತೀನಿ. ಬಟ್ ಈ ಒಂದು ಸ್ಯಾರಿಯನ್ನು ಬಂದ ತಕ್ಷಣ ಓಪನ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ ಹೊರತು ಇನ್ನು ಯೂಸ್ ಮಾಡಿಲ್ಲ. ಸೊ ಯಾವ ಥರ ಇದೆ ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಆಗ ಬರ್ತಾ ಇದ್ದಂಥ ಸ್ಯಾರೀಸ್ಗಳಲ್ಲಿ ಎಲ್ಲರೂ ಕೂಡ ದೊಡ್ಡದಾದಂಥ ಬಾರ್ಡರ್ಸ್ ಬರ್ತಾ ಇತ್ತು. ಸೊ ಆ ಒಂದು ಸ್ಯಾರಿಯನ್ನು ತುಂಬ ಲೈಕ್ ಮಾಡ್ತಾ ಇದ್ರು. ಈಗ ನಾನು ತೋರಿಸ್ತಾ ಇರೋಂಥ ಸ್ಯಾರಿಯಲ್ಲೂ ಕೂಡ ಅಷ್ಟೇ ತುಂಬಾ ದೊಡ್ಡದಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ಅದೇ ಒಂದು ಸ್ಯಾರಿಯಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಒಂದು ಸ್ಯಾರಿಯಲ್ಲಿ ಫ್ಲವರ್ ಮತ್ತು ಗಿಳಿಗಳದ್ದು ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಈ ಒಂದು ಸ್ಯಾರಿಯಲ್ಲಿ ಸ್ಟಾರ್ಟಿಂಗ್ ಈ ಟೈಪಲ್ಲಿ ಇದೆ. ಇದು ಮೇಲ್ಗಡೆ ಬಾರ್ಡರು.
ಮೇಲ್ಗಡೆ ಬಾರ್ಡರನ್ನು ರೆಡ್ ಕಲರಲ್ಲಿ ಕೊಟ್ಟಿದ್ದಾರೆ. ಸ್ಯಾರಿ ಬಾಡಿ ಪೂರ್ತಿ ಈ ರೀತಿಯಾದಂತಹ ಚೆಕ್ಸ್ ಡಿಸೈನಲ್ಲಿ ಬ್ಲ್ಯಾಕ್ ಕಲರಲ್ಲಿ ಕೊಟ್ಟಿದ್ದಾರೆ. ರೆಡ್ ಮತ್ತು ಬ್ಲ್ಯಾಕ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಸೊ ಇದಲ್ಲದೆ ಬೇರೆ ಕಲರ್ ಕಾಂಬಿನೇಷನ್ ಕೂಡ ಇದೆ. ನಿಮಗೆ ಯಾವ ಒಂದು ಕಲರ್ ಕಾಂಬಿನೇಷನ್ ಇಷ್ಟ ಆಗುತ್ತೆ ಆ ಒಂದು ಕಲರನ್ನು ತಗೊಳ್ಬೋದು. ನೋಡ್ತಾ ಇದ್ದೀರಲ್ಲ, ಇದು ಕೆಳಗಡೆ ಕೊಟ್ಟಿರುವಂಥ ಬಾರ್ಡರು ತುಂಬಾ ದೊಡ್ಡದಾದಂಥ ಬಾರ್ಡರು, ತುಂಬಾ ಚೆನ್ನಾಗಿದೆ. ಈ ಒಂದು ಸ್ಯಾರಿಯ ಫ್ಯಾಬ್ರಿಕ್ ಕೂಡ ಅಷ್ಟೇ, ಯಾವುದೇ ರೀತಿಯ ಐರನ್ ಮಾಡದೆ ಕೂಡ ನೀವು ಒಂದು ಸ್ಯಾರಿಯನ್ನು ವೇರ್ ಮಾಡ್ಬೋದು. ವಾಶ್ ಕೂಡ ಮಾಡಿದ್ರು ಕಲರ್ ಏನಾರ ಹೋಗುತ್ತಾ ಅಂತ ಚಿಂತೆ ಇಲ್ಲ. ಡೋಲಾ ಸಿಲ್ಕ್ ಅಂದಮೇಲೆ ನಿಮಗೆ ಕೂಡ ಅರ್ಥ ಆಗಿರುತ್ತೆ ಫ್ಯಾಬ್ರಿಕ್ ಯಾವ ಥರ ಇರುತ್ತೆ ಅಂತ. ಸೊ ಸ್ಯಾರಿ ಪೂರ್ತಿ ಇದೇ ರೀತಿಯಾದ ರನ್ನಿಂಗನ್ನು ಕೊಟ್ಟಿದ್ದಾರೆ. ಸ್ಯಾರಿಯ ಮೇಲ್ಗಡೆ ಬಾರ್ಡರ್ ಕೂಡ ಇದೇ ರೀತಿಯ ರನ್ನಿಂಗ್ ಇದೆ. ಹಾಗೆ ಕೆಳಗಡೆ ಬಾರ್ಡರ್ ಕೂಡ ಇದೇ ರೀತಿಯಲ್ಲಿ ರನ್ನಿಂಗನ್ನು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಸ್ಯಾರಿಯ ಪಲ್ಲು ಬಂದು ಈ ಟೈಪಲ್ಲಿದೆ. ನೋಡ್ತಾ ಇದ್ದೀರಲ್ಲ, ಸ್ಯಾರಿಯ ಪಲ್ಲು ಇದು ಈ ಟೈಪಲ್ಲಿದೆ. ಹಾಗೆಯೇ ಸ್ಯಾರಿಗೆ ಬಂದಿರುವಂಥ ಬ್ಲೌಸ್ ಮೆಟೀರಿಯಲ್ ಈ ಟೈಪಲ್ಲಿ ಇದೆ. ರೆಡ್ ಕಲರ್ ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ ಬ್ಲೌಸನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಡಬಲ್ ಕಲರಲ್ಲಿ ಸ್ಯಾರಿ ಬಂದರೆ, ಅಂದರೆ ಬ್ಲೌಸ್ ಕಲರ್ ಹಾಗೆಯೇ ಬಾರ್ಡರ್ ಒಂದೇ ಕಲರಲ್ಲಿ ಬಂದು ಸ್ಯಾರಿ ಒಂದು ಕಲರ್ ಇದ್ದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ವೇರ್ ಮಾಡಿದ್ರೆ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿ ಚೆಕ್ಸ್ ಡಿಸೈನಲ್ಲಿ ಪ್ಲೈನಾಗಿ ಬ್ಲೌಸ್ ಮೆಟೀರಿಯಲ್ ಪೂರ್ತಿ ಪ್ಲೈನ್ ಇದೇ ಥರ ಕೊಟ್ಟಿದ್ದಾರೆ. ಬ್ಲೌಸ್ ಸ್ಲೀವ್ಸ್ಗೆ ಈ ರೀತಿಯಾದಂಥ ದೊಡ್ಡದಾದಂಥ ಬಾರ್ಡರ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫ್ಯಾಬ್ರಿಕ್ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಯಾವ ಥರ ವೇರ್ ಮಾಡ್ತೀರಾ ಆ ಒಂದು ಟೈಪಲ್ಲಿ ಕೂತ್ಕೊಳ್ಳುತ್ತೆ ಸ್ಯಾರಿ ಕೂಡ ಅಷ್ಟೇ. ಈ ಒಂದು ಆರ್ಡರ್ಗೆ ನೀವು ಮೀಶೋದಲ್ಲಿ ರೇಟಿಂಗ್ಸನ್ನು ಕೊಡೋದಾದರೆ 5 ಔಟ್ ಆಫ್ 5 ಅನ್ನೇ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಆರ್ಡರು. ಸ್ಮೂತ್ ಫ್ಯಾಬ್ರಿಕ್ಕು. ಎಷ್ಟೋ ಸ್ಯಾರೀಸ್ಗಳು ವೇರ್ ಮಾಡುವಾಗ ಪ್ಲೀಟ್ಸ್ಗಳೆಲ್ಲ ಸ್ಪ್ಲಿಟ್ ಆಗುತ್ತೆ, ನೀಟಾಗಿ ಕೂತ್ಕೊಳ್ಳೋದಿಲ್ಲ. ಬಟ್ ಈ ಒಂದು ಸ್ಯಾರಿಯಲ್ಲಿ ಆ ಒಂದು ಪ್ರಾಬ್ಲಮ್ ಇರೋದಿಲ್ಲ. ನೀಟಾಗಿ ವೇರ್ ಮಾಡ್ಬೋದು ಈ ಒಂದು ಸ್ಯಾರಿಯನ್ನು, ಅದು ಕೂಡ ವಿತೌಟ್ ಐರನಿಂಗು. ಸೊ ನೋಡಿದ್ರಲ್ವ, ಈ ಒಂದು ಸ್ಯಾರಿಯನ್ನು ಕೊಟ್ಟಿರುವಂಥ ಪ್ರೈಸ್ಗೂ ಕೂಡ ವರ್ತಬಲ್ಲು, ಧಾರಾಳವಾಗಿ ತಗೊಳ್ಬೋದು. ಸೊ ನೆಕ್ಸ್ಟ್ ಒನ್ ಆರ್ಡರ್ಸ್ ಯಾವುದು ಅಂತ ಹೇಳಿದ್ರೆ, ನೆಕ್ಸ್ಟು ನಾನು ಬುಕ್ ಮಾಡಿದಂಥ ಎರಡು ಆರ್ಡರ್ಸ್ ಅಂದರೆ ಈ ಒಂದು ಹೋಮ್ ಡೆಕೋರೇಟಿವ್, ವಾಲ್ ಡೆಕೋರೇಟಿವ್ ಆರ್ಡರ್ಸನ್ನು ನಾನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ ನೋಡಿ. ಎರಡು ಆರ್ಡರ್ಸನ್ನು ಎರಡು ಕಡೆಯೂ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ನನಗೆ ಬಂದಿರೋಂಥ ಆರ್ಡರನ್ನು ನೋಡಿದ ತಕ್ಷಣ ಶಾಕ್ ಕೂಡ ಆಯಿತು. ಬಟ್ ಏನು ಮಾಡೋದು, ಕೊಟ್ಟಿರೋಂಥ ಪ್ರೈಸ್ಗೆ ಪರವಾಗಿಲ್ಲ, ಹೇಗೋ ಉಪಯೋಗಿಸೋಣ, ಚೆನ್ನಾಗಿದೆಯಲ್ಲ ಅಂತ ಉಪಯೋಗಿಸ್ತಾ ಇದ್ದೀನಿ ಅಷ್ಟೇ. ಬಟ್ ಆರ್ಡರನ್ನು ತೋರಿಸ್ಬಿಡ್ತೀನಿ ನಿಮಗೆ, ಆವಾಗ ಗೊತ್ತಾಗುತ್ತೆ ಏನು ಸ್ಪೆಷಲು ಅಂತ. ಹೇಳಿದೆ ಅಲ್ವಾ ನಿಮಗೆ ಹಿಂದೆ ಕೂಡ ಆರ್ಡರಲ್ಲಿ ಈ ಒಂದು ವಾಲ್ ಡೆಕೋರೇಟಿವ್ ಆರ್ಡರ್ಸಲ್ಲಿ ಸ್ಪೆಷಲ್ ಇದೆ ಅಂತ. ಈ ಒಂದು ಸ್ಪೆಷಲೇ ಏನು ಸ್ಪೆಷಲ್ ಆಗಿದೆ ಅಂತ ಹೇಳಿದ್ರೆ, ಬುಕ್ ಮಾಡಿರೋದ್ರಲ್ಲಿ ಎಷ್ಟು ಸ್ಪೆಷಲಾಗಿ ಕಳಿಸ್ಕೊಟ್ಟಿದ್ದಾರೆ. ಸೊ ಏನಂತ ತೋರಿಸ್ತೀನಿ ಬನ್ನಿ. ಸೊ ನೋಡ್ತಾ ಇದ್ದೀರಲ್ಲ, ವಾಲ್ ಡೆಕೋರೇಟಿವ್ ಆರ್ಡರ್ಸ್ ಆಗಿ ಬಂದಿರೋ ಅಂಥದ್ದು ಈ ಒಂದು 3 ಪೀಸ್ ಸೆಟ್ಟಲ್ಲಿ ಈ ರೀತಿಯಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಇದು ಸೆಂಟರಲ್ಲಿ ಹಾಗೆ ಇದು ಸೈಡಲ್ಲಿ ಈ ರೀತಿ ಸ್ಕ್ರೀನ್ಶಾಟ್ ಕೂಡ ಹಾಕಿದ್ನಲ್ಲ, ಆ ಒಂದು ಟೈಪಲ್ಲಿ ನೀವು ಇದನ್ನು ವಾಲ್ಗೆ ಸ್ಟಿಕ್ ಕೂಡ ಮಾಡ್ಬೋದು. ವಾಲ್ಗೆ ಸ್ಟಿಕ್ ಮಾಡೋದಕ್ಕೆ ಈ ರೀತಿಯಲ್ಲಿ ಕೊಟ್ಟಿರ್ತಾರೆ ಹಿಂದಗಡೆ. ಇದನ್ನು ರಿಮೂವ್ ಮಾಡಿದ್ರೆ ಸಾಕು. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕೊಟ್ಟಿರೋವಂಥದ್ದನ್ನು ಇದನ್ನು ರಿಮೂವ್ ಮಾಡಿ ಜಸ್ಟ್ ವಾಲ್ಗೆ ನೀವು ಸ್ಟಿಕ್ ಮಾಡಿದ್ರೆ ಆಯಿತು, ನೀಟಾಗಿ ಕೂತ್ಕೊಳ್ಳುತ್ತೆ. ಯಾವುದೇ ರೀತಿ ಪೇಂಟ್ ಏನಾರ ಕಿತ್ಕೊಂಡು ಬರುತ್ತಾ ಅಂತ ಅಂದ್ಕೊಳ್ಬೇಡಿ, ಆ ಥರ ಏನಾಗೋದಿಲ್ಲ. ಜಸ್ಟ್ ರಿಮೂವ್ ಮಾಡಿ ಸ್ಟಿಕ್ ಮಾಡಿದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ ವಾಲ್ಗೆ.
ಈ ಒಂದು ಆರ್ಡರ್ಗೂ ಕೂಡ ಅಷ್ಟೇ ಹಿಂದಗಡೆ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಕೂಡ ಅಷ್ಟೇ ಈ ರೀತಿ 3 ಪೀಸ್ ಸೆಟ್ಗೂ ಕೂಡ ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ನೀವು ಸ್ಟಿಕ್ಕನ್ನು ಮಾಡ್ಬೋದು. ಸೊ ನೋಡಿದ್ರಲ್ವ, ಇದನ್ನು ನಾನು ವಾಲ್ಗೆ ಸ್ಟಿಕ್ ಮಾಡಿಲ್ಲ, ಜಸ್ಟ್ ಶೋಕೇಸಲ್ಲಿ ಇಡೋಣ ಅಂತ ಇಟ್ಕೊಂಡಿದ್ದೀನಿ ಅಷ್ಟೇ. ಈ ಒಂದು ಆರ್ಡರಲ್ಲಿ ನನಗೆ ಡಿಸಪಾಯಿಂಟ್ ಆಗಿದ್ದು ಏನಪ್ಪ ಅಂತ ಹೇಳಿದ್ರೆ, ಬುಕ್ ಮಾಡಿದ್ದೆ ಒಂದು, ಬಟ್ ಬಂದಿರೋದೇ ಒಂದು. ಒಂದಾರ ಹೋಗಲಿ ಬಿಡು ಅಂತ ಹೇಳಿದ್ರೆ ಎರಡು ಕೂಡ ಅದೇ ಥರ ಬಂದಿದೆ. ನೋಡ್ತಾ ಇದ್ದೀರಲ್ಲ, ಎರಡು ಆರ್ಡರ್ಸ್ಗಳು ಕೂಡ ಅಷ್ಟೇ ಹೀಗೇನೆ ಬಂದಿದೆ. ಸೊ ನೋಡ್ತಾ ಇದ್ದೀರಲ್ವ, ಈ ಒಂದು ಆರ್ಡರ್ಗೂ ಕೂಡ ಅಷ್ಟೇ ಹಿಂದಗಡೆ ಈ ರೀತಿಯಾಗಿ ಸ್ಟಿಕ್ಕನ್ನು ವಾಲ್ಗೆ ಸ್ಟಿಕ್ ಮಾಡೋದಕ್ಕೆ ಈ ರೀತಿಯಾದಂತಹ ಜಸ್ಟ್ ಇದನ್ನು ರಿಮೂವ್ ಮಾಡಿ ವಾಲ್ಗೆ ಸ್ಟಿಕ್ ಮಾಡೋದಷ್ಟೇ, ನೀಟಾಗಿ ಕೂತ್ಕೊಳ್ಳುತ್ತೆ. ಬಟ್ ಇದನ್ನು ನಾನು ಶೋಕೇಸಲ್ಲಿ ಇಟ್ಟಿದ್ದೀನಿ ಅಷ್ಟೇ, ಅದರಿಂದಾಗಿ ನಾನು ಇದನ್ನು ರಿಮೂವ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ ಅಷ್ಟೇ. ವರ್ತಬಲ್ಲು ಪರವಾಗಿಲ್ಲ ಕೊಟ್ಟಿರೋಂಥ ಪ್ರೈಸ್ಗೆ. ಬಟ್ ಡಿಸಪಾಯಿಂಟ್ ಏನಾಗಿದ್ದಪ್ಪ ಅಂತ ಹೇಳಿದ್ರೆ, ಸ್ಪೆಷಲಾಗಿ ಬುಕ್ ಮಾಡಿದ್ದೀನಿ ಅಂತ ಎಸ್ಪೆಷಲಾಗಿ ಬೇರೆ ಆರ್ಡರ್ಸನ್ನು ಕಳಿಸ್ಕೊಟ್ಟಿದ್ದಾರೆ ಅಷ್ಟೇ. ಸೊ ಅದೊಂದು ಡಿಸಪಾಯಿಂಟ್ ಆಯಿತು. ಬಟ್ ಬಂದಿರೋಂಥ ಆರ್ಡರು ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದೇ ಒಂದು ಆರ್ಡರನ್ನು ನೀವು ಹೊರಗಡೆ ತೊಗೊಂಡ್ರೆ ತುಂಬ ಕಾಸ್ಟ್ ಆಗುತ್ತೆ. ಬಟ್ ಕೊಟ್ಟಿರೋಂಥ ಪ್ರೈಸ್ಗೆ ನಿಜವಾಗ್ಲೂ ಕೂಡ ಅಷ್ಟೇ ತುಂಬ ಕಡಿಮೆ ಪ್ರೈಸ್ಗೆ ಈ ಒಂದು ಆರ್ಡರನ್ನು ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ನೋಡಿದ್ರಲ್ವ, ಒಂದು ಆರ್ಡರ್ಗೆ ಬೇರೆ ಒಂದು ಆರ್ಡರನ್ನು ಮಿಸ್ ಆಗಿ ಕಳಿಸ್ಕೊಟ್ಟಿದ್ದಾರೆ ಅನ್ನೋದು ಬಿಟ್ಟರೆ ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಈ ಒಂದು ಆರ್ಡರ್ಗೆ ರೇಟಿಂಗ್ಸನ್ನು ಕೊಡೋದಾದರೆ 5 ಔಟ್ ಆಫ್ 4 ಕೊಡ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ಬೈ ಮಿಸ್ ಆಗಿ ಈ ಆರ್ಡರನ್ನು ಕಳಿಸ್ಕೊಟ್ಟಿದ್ದಕ್ಕೆ. ಬಟ್ ಕ್ವಾಲಿಟಿನಲ್ಲಿ ಎರಡು ಮಾತಿಲ್ಲ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಇವತ್ತಿನ ವಿಡಿಯೋದಲ್ಲಿ ನೋಡಿದಂಥ 3 ಆರ್ಡರ್ಸ್ಗಳು ಕೂಡ ನಿಮಗೆ ಇಷ್ಟ ಆಗಿರುತ್ತೆ. ಈ ಒಂದು ಆರ್ಡರ್ಸ್ಗಳನ್ನ ಬುಕ್ ಮಾಡಬೇಕು, ನಾನು ಕೂಡ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ. ಅದೇ ನೋಡಿದಂಥ ಈ 3 ಆರ್ಡರ್ಸ್ಗಳು ನಿಮಗೆ ಬೇಕು ಅಂತ ಹೇಳಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ ಡೈರೆಕ್ಟಾಗಿ ನಿಮಗೆ ಲಿಂಕನ್ನು ಶೇರ್ ಮಾಡ್ತೀನಿ. ಆ ಒಂದು ಲಿಂಕ್ಗಳ ಮುಖಾಂತರ ಪರ್ಚೇಸ್ ಮಾಡೋದ್ರಿಂದ ನಿಮಗೆ same quality, same product, same ಪ್ರೈಸಲ್ಲಿ ನೀವು ಕೂಡ ತಗೊಳ್ಬೋದು. ಅದು ಕೂಡ ರಿಟರ್ನ್ ಮತ್ತು ಎಕ್ಸ್ಚೇಂಜ್ ಇಲ್ಲದೇನೆ. ಸೊ ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇದೇ ಥರದ ರಿವ್ಯೂಸ್ ವೀಡಿಯೋಸ್ಗಳನ್ನ ನೋಡಬೇಕು ಅಂತ ಹೇಳಿದ್ರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನೀವೇ ಫಸ್ಟು ನೋಡಿ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ಆರ್ಡರ್ಸ್ಗಳನ್ನ ಪರ್ಚೇಸ್ ಮಾಡ್ಬೋದು. ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.